ಎಲ್ರಿಗೂ ನಮಸ್ಕಾರ. primanu T V Kannada YouTube ಚಾನಲ್ಗೆ ನಿಮ್ಮೆಲ್ರಿಗೂ ಕೂಡ ಸ್ವಾಗತ. ಸ್ನೇಹಿತರೆ, ಇವತ್ತಿನ ವಿಡಿಯೋದಲ್ಲಿ ಶೈಕ್ಷಣಿಕ ಮನೋವಿಜ್ಞಾನ ಸೈಕಾಲಜಿಗೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳನ್ನು ನಿಮಗೋಸ್ಕರ ತಗೊಂಡು ಬಂದಿದ್ದೀನಿ. ಸೊ ಮುಂದೆ ಬರುವಂತಹ TET ಆಗಿರ್ಬೋದು, H S T R, G P S T R, P S T R ಪರೀಕ್ಷೆಗಳಿಗೆ ಬಹಳನೇ ಅನುಕೂಲ ಆಗುತ್ತೆ. ಸೊ ಹಾಗಾಗಿ ಯಾರೆಲ್ಲ ಈ ವಿಡಿಯೋನ ನೋಡ್ತಾ ಇದ್ದೀರಾ, ಎಲ್ಲೂ ಕೂಡ ಸ್ಕಿಪ್ ಮಾಡದೆ ಪೂರ್ತಿ ವಿಡಿಯೋನ ನೋಡಿ ಅಂತ ಹೇಳ್ತಾ, ಸೊ ಬನ್ನಿ ಜಾಸ್ತಿ ತಡ ಮಾಡೋದು ಬೇಡ, ಆದಷ್ಟು ಬೇಗ ಇವತ್ತಿನ ವಿಡಿಯೋದ ಮೊದಲನೇ ಪ್ರಶ್ನೆ ಏನಿದೆ ಅಂತ ನೋಡ್ಕೊಂಬರೋಣ. ಸ್ನೇಹಿತರೆ, ಮೊದಲನೇ ಪ್ರಶ್ನೆ ನೋಡಿ ಇಲ್ಲಿ, ಪಿಯಾಜೆ ಅವರ ಅರಿವಿನ ಬೆಳವಣಿಗೆಯ ಸಿದ್ಧಾಂತದ ಪ್ರಕಾರ ವಸ್ತು ಶಾಶ್ವತತೆಯ ಪರಿಕಲ್ಪನೆಯು ಯಾವ ಹಂತದಲ್ಲಿ ಬೆಳೆಯುತ್ತದೆ ಅಂತ ಪ್ರಶ್ನೆ ಕೇಳಿದರೆ, ಸೊ ಇದಕ್ಕೆ ನಾಲ್ಕು ಆಯ್ಕೆಗಳನ್ನ ಕೊಟ್ಟಿದ್ದಾರೆ ನೋಡಿ. ಸೊ ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಆಪ್ಷನ್ ಒಂದು, ಎರಡು, ಮೂರು, ನಾಲ್ಕು. ನಾಲ್ಕು ಆಯ್ಕೆಗಳಲ್ಲಿ ಆಪ್ಷನ್ ಒಂದು ಸಂವೇದನಾ ಗತಿಶೀಲ ಹಂತ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ಇಲ್ಲಿ ಪಿಯಾಜೆ ಅವರ ಅರಿವಿನ ಸಿದ್ಧಾಂತ ಅರಿವಿನ ಬೆಳವಣಿಗೆಯ ಸಿದ್ಧಾಂತದ ಪ್ರಕಾರ ವಸ್ತು ಶಾಶ್ವತತೆಯ ಪರಿಕಲ್ಪನೆ ಏನಿದೆ ಸಂವೇದನಾ ಚಲನಶೀಲ ಹಂತದಲ್ಲಿ ಬೆಳೆಯುವಂಥದ್ದು. ಸೊ ಹಾಗಾಗಿ ಆಪ್ಷನ್ ಒಂದು ಇಲ್ಲಿ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಎರಡನೇ ಪ್ರಶ್ನೆ ನೋಡಿ, ಎರಿಕ್ಸನ್ ಎರಿಕ್ ಎರಿಕ್ಸನ್ ರವರ ಮನೋಸಾಮಾಜಿಕ ಬೆಳವಣಿಗೆಯ ಸಿದ್ಧಾಂತದಲ್ಲಿ ನಂಬಿಕೆ ವರ್ಸಸ್ ಅಪನಂಬಿಕೆ ಸೊ ಎಂಬ ಸಂಘರ್ಷವು ಯಾವ ವಯಸ್ಸಿನ ಅವಧಿಯಲ್ಲಿ ಸಂಭವಿಸುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಪ್ರಶ್ನೆ ಇನ್ನೊಂದ್ಸಲ, ಎರಿಕ್ಸನ್ ಅವರ ಮನೋಸಾಮಾಜಿಕ ಬೆಳವಣಿಗೆಯ ಒಂದು ಥಿಯರಿ ಏನಿದೆ, ಇಲ್ಲಿ ನಂಬಿಕೆ ವರ್ಸಸ್ ಅಪನಂಬಿಕೆ ಏನಿದೆ, ಟ್ರಸ್ಟ್ ವರ್ಸಸ್ ಮಿಸ್ಟ್ರಸ್ಟ್ ಅನ್ನುವಂತಹ ಒಂದು ಸಂಘರ್ಷ ಯಾವ ವಯಸ್ಸಿನಲ್ಲಿ ಸಂಭವಿಸುತ್ತೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಆಪ್ಷನ್ಸ್ ನೋಡಿ ಇಲ್ಲಿ ನಾ ಈ ರೀತಿ ನಾಲ್ಕು ಆಯ್ಕೆಗಳನ್ನ ಕೊಟ್ಟಿದ್ದಾರೆ. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ? ಎಸ್, ಆಪ್ಷನ್ ಒಂದು ಏನಿದೆ ಜನನದಿಂದ ಒಂದು ವರ್ಷದವರೆಗೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರತ್ತೆ. ಸೊ ಈ ಎರಿಕ್ಸನ್ ರವರ ಒಂದು ಮನೋಸಾಮಾಜಿಕ ಬೆಳವಣಿಗೆಯ ಸಿದ್ಧಾಂತದ ಮೊದಲ ಹಂತ ಏನಿದೆ, ಆ ನಂಬಿಕೆ ವರ್ಸಸ್ ಅಪನಂಬಿಕೆ, ಇದು ಜನನದಿಂದ ಸುಮಾರು ಒಂದು ವರ್ಷದವರೆಗೆ ಸಂಭವಿಸುವಂಥದ್ದು. ಈ ಒಂದು ಹಂತದಲ್ಲಿ ಏನಿದೆ, ಶಿಶುಗಳು ತಮ್ಮ ಪೋಷಕರಿಂದ ಸ್ಥಿರವಾದಂತಹ ಒಂದು ಆರೈಕೆಯನ್ನ ಪಡೆದ್ರೆ ಜಗತ್ತಿನಲ್ಲಿ ನಂಬಿಕೆಯನ್ನ ಬೆಳೆಸ್ಕೊಳ್ತಾರೆ. ಸೊ ಹಾಗಾಗಿ ಈ ಒಂದು ಪ್ರಶ್ನೆಗೆ ಆಪ್ಷನ್ ಒಂದು ಜನನದಿಂದ ಒಂದು ವರ್ಷದವರೆಗೆ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಮೂರನೇ ಒಂದು ಪ್ರಶ್ನೆ ನೋಡಿ, ಬ್ರಾನ್ಫೆನ್ ಬೆನ್ನರ್ನ ಪರಿಸರ ವ್ಯವಸ್ಥೆಗಳ ಸಿದ್ಧಾಂತದ ಪ್ರಕಾರ ಮಗುವಿನ ತಕ್ಷಣದ ಪರಿಸರ ಮತ್ತು ನೇರ ಸಂವಹನಗಳನ್ನು ಒಳಗೊಂಡಿರುವ ವ್ಯವಸ್ಥೆ ಯಾವುದು ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಉತ್ತರವನ್ನ ಈ ಒಂದು ನಾಲ್ಕು ಆಯ್ಕೆಗಳ ಮುಖಾಂತರ ನೋಡ್ತಾ ಹೋಗೋದಾದ್ರೆ, ಆಯ್ಕೆಗಳು ನೋಡಿ ಇಲ್ಲಿ ಮೈಕ್ರೋ ಸಿಸ್ಟಮ್, ಮೆಸೋಸಿಸ್ಟಮ್, ಎಕೋಸಿಸ್ಟಮ್ ಹಾಗೆಯೇ ಮ್ಯಾಕ್ರೋ ಸಿಸ್ಟಮ್ ಅಂತ ಇದೆ. ಸೊ ಸರಿಯಾಗಿರುವಂತಹ ಉತ್ತರ ಏನು ಹಾಗಾದ್ರೆ ಇದಕ್ಕೆ ಅಂದ್ರೆ ಆಪ್ಷನ್ ಒಂದು ಮೈಕ್ರೋ ಸಿಸ್ಟಮ್ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಸೊ ಇಲ್ಲಿ ಈ ಮೈಕ್ರೋ ಸಿಸ್ಟಮ್ ಏನಿದೆ ಮಗುವಿನ ತಕ್ಷಣದ ಪರಿಸರ ಮತ್ತು ನೇರ ಸಂವಹನಗಳನ್ನ ಒಳಗೊಂಡಿರುತ್ತೆ. ಫಾರ್ ಎಕ್ಸಾಂಪಲ್ ಕುಟುಂಬ ಆಗಿರ್ಬೋದು, ಶಾಲೆ ಮತ್ತು ಸ್ನೇಹಿತರು, ಇದೆಲ್ಲವೂ ಕೂಡ ಏನು ಇದಕ್ಕೆ ಎಕ್ಸಾಂಪಲ್ ಆಗಿ ನಾವು ಕೊಡ್ತಾ ಹೋಗ್ಬೋದು. ಸೊ ಹಾಗಾಗಿ ಈ ಪ್ರಶ್ನೆಗೆ ಮೈಕ್ರೋ ಸಿಸ್ಟಮ್ ಆಪ್ಷನ್ ಒಂದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ.
ಐದನೇ ಪ್ರಶ್ನೆ, ವೈಗೋಟ್ಸ್ಕಿಯ ಸಾಮಾಜಿಕ ಸಾಂಸ್ಕೃತಿಕ ಸಿದ್ಧಾಂತದ ಪ್ರಕಾರ ಮಗುವು ಸ್ವತಂತ್ರವಾಗಿ ಸಾಧಿಸಲು ಸಾಧ್ಯವಾಗದ ಆದರೆ ಹೆಚ್ಚು ಸಾಮರ್ಥ್ಯವಿರುವ ವ್ಯಕ್ತಿಯ ಮಾರ್ಗದರ್ಶನದಲ್ಲಿ ಸಾಧಿಸಬಹುದಾದ ಕೌಶಲ್ಯಗಳ ಶ್ರೇಣಿಯನ್ನ ಏನಂತ ಹೇಳಿ ಕರೀತಾರೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇದಕ್ಕೆ ನೋಡಿ ಇಲ್ಲಿ ನಾಲ್ಕು ಆಯ್ಕೆಗಳಿದ್ದಾವೆ: ವಿಕಾಸದ ಸಾಮೀಪ್ಯದ ವಲಯ, ಸ್ಕ್ಯಾಫೋಲ್ಡಿಂಗ್, ಆಂತರಿಕ ಭಾಷೆ, ಹಾಗೆಯೇ ಸಾಮಾಜಿಕ ಸಂವಹನ ಅಂತ. ಸೊ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಒಂದು ವಿಕಾಸದ ಸಾಮೀಪ್ಯದ ವಲಯ ಅಂತ. So zone of proximal development Z P D ಅಂತ. ಸೊ ಇದು ಏನು, ವೈಗೋಟ್ಸ್ಕಿಯ ಸಾಮಾಜಿಕ ಸಾಂಸ್ಕೃತಿಕ ಸಿದ್ಧಾಂತದ ಪ್ರಕಾರ ವಿಕಾಸದ ಸಾಮೀಪ್ಯದ ವಲಯ ಅಂತಂದ್ರೆ ಮಗು ಸ್ವತಂತ್ರವಾಗಿ ಸಾಧಿಸಲು ಸಾಧ್ಯ ಆಗದೇ ಇರುವಂತಹ ಆದರೆ ಹೆಚ್ಚು ಸಾಮರ್ಥ್ಯ ಇರುವಂತಹ ವ್ಯಕ್ತಿಯ, ಫಾರ್ ಎಕ್ಸಾಂಪಲ್ ಶಿಕ್ಷಕರಾಗಿರಬಹುದು, ಪೋಷಕರು, ಸೊ ಇವರ ಮಾರ್ಗದರ್ಶನದಲ್ಲಿ ಸಾಧಿಸಬಹುದಾದ ಕೌಶಲ್ಯಗಳ ಒಂದು ಶ್ರೇಣಿ ಅನ್ನೋದು ಸೊ ಈ ಒಂದು ಪ್ರಶ್ನೆಗೆ ಉತ್ತರ ಆಗಿರುತ್ತೆ. ಸೊ ಹಾಗಾಗಿ ಆಪ್ಷನ್ ಒಂದು zone of proximal development Z P D ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಆರನೇ ಒಂದು ಪ್ರಶ್ನೆ ನೋಡಿ, ಆಟಿಸಮ್ ಸ್ಪೆಕ್ಟ್ರಮ್ ಡಿಸಾರ್ಡರ್ ಹೊಂದಿರುವ ಮಕ್ಕಳಲ್ಲಿ ಸಾಮಾನ್ಯವಾಗಿ ಕಂಡುಬರುವ ಪ್ರಮುಖ ಸವಾಲು ಯಾವುದು ಅಂತ ಕೇಳಿದ್ದಾರೆ. ಸೊ ಸಾಮಾನ್ಯವಾಗಿ ಯಾವುದು ಕಂಡುಬರುತ್ತೆ, ಯಾವ ಸವಾಲು ಅನ್ನೋದು ನೋಡಿ ಇಲ್ಲಿ ಆಯ್ಕೆಗಳು ಈ ರೀತಿ ಕೊಟ್ಟಿದ್ದಾರೆ. ಅತಿ ಚಟುವಟಿಕೆ, ಸಾಮಾಜಿಕ ಸಂವಹನ ಮತ್ತು ಸಂವಹನದಲ್ಲಿನ ತೊಂದರೆಗಳು, ಗಣಿತ ಸಾಮರ್ಥ್ಯದಲ್ಲಿನ ತೊಂದರೆ, ದೈಹಿಕ ಸಮನ್ವಯದ ಕೊರತೆ ಅಂತ ಇದೆ. ಸೊ ಸರಿಯಾಗಿರುವಂತಹ ಆನ್ಸರ್ ಏನು ಹಾಗಾದ್ರೆ ಇದಕ್ಕೆ? ಎಸ್, ಆಪ್ಷನ್ ಎರಡು ಸಾಮಾಜಿಕ ಸಂವಹನ ಮತ್ತು ಸಂವಹನದಲ್ಲಿನ ತೊಂದರೆಗಳು ಅನ್ನೋದು. ಸೊ ಆಟಿಸಮ್ ಸ್ಪೆಕ್ಟ್ರಮ್ ಡಿಸಾರ್ಡರ್ ಹೊಂದಿರತಕ್ಕಂತಹ ಮಕ್ಕಳಲ್ಲಿ ಈ ಒಂದು ತೊಂದರೆಗಳು ಮತ್ತೆ ಪುನರಾವರ್ತಿತ ನಡವಳಿಕೆಗಳು, ಹಾಗೆಯೇ ಸೀಮಿತ ಆಸಕ್ತಿ, ಇದೆಲ್ಲವೂ ಕೂಡ ಪ್ರಮುಖವಾಗಿರ್ತಕ್ಕಂತಹ ಕೆಲವೊಂದು ಲಕ್ಷಣಗಳಾಗಿರುತ್ತೆ. ಸೊ ಹಾಗಾಗಿ ಸಾಮಾಜಿಕ ಸಂವಹನ ಮತ್ತು ಸಂವಹನದಲ್ಲಿನ ಸಂವಹನದಲ್ಲಿನ ತೊಂದರೆಗಳು ಅನ್ನೋದು ಈ ಪ್ರಶ್ನೆಗೆ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಏಳನೇ ಒಂದು ಪ್ರಶ್ನೆ ನೋಡಿ, ಲಾರೆನ್ಸ್ ಕೋಲ್ಬರ್ಗ್ ರವರ ನೈತಿಕ ಬೆಳವಣಿಗೆಯ ಸಿದ್ಧಾಂತದಲ್ಲಿ ನಿಯಮಗಳನ್ನು ನಿರ್ಧರಿಸುವುದು ಮತ್ತು ಅವುಗಳನ್ನು ಪಾಲಿಸುವುದು ಚೆನ್ನಾಗಿ ಕಾಣಿಸಿಕೊಳ್ಳಲು ಸಂಬಂಧಿಸಿರುವುದು ಯಾವ ಹಂತಕ್ಕೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಪ್ರಶ್ನೆ ಇನ್ನೊಂದ್ಸಲ ನೋಡಿ, ಕೋಲನ್ಬರ್ಗ್ ರವರ ನೈತಿಕ ಬೆಳವಣಿಗೆಯ ಸಿದ್ಧಾಂತ ಸಿದ್ಧಾಂತದಲ್ಲಿ ನಿಯಮಗಳನ್ನು ನಿರ್ಧರಿಸುವುದು ಮತ್ತು ಅವುಗಳನ್ನು ಪಾಲಿಸುವುದು ಸಂಬಂಧಿಸಿರುವುದು ಯಾವ ಹಂತಕ್ಕೆ ಅಂತ ಪ್ರಶ್ನೆ. ಸೊ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಎರಡು ಸಾಂಪ್ರದಾಯಿಕ ಹಂತ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ಈ ಒಂದು ಸಾಂಪ್ರದಾಯಿಕ ಹಂತದಲ್ಲಿ ವ್ಯಕ್ತಿಗಳು ಸಾಮಾಜಿಕ ನಿಯಮಗಳನ್ನು ಮತ್ತು ಇತರರ ನಿರೀಕ್ಷೆಗಳನ್ನು ಪಾಲನೆ ಮಾಡ್ತಾ ಹೋಗ್ತಾರೆ. ಚೆನ್ನಾಗಿ ಕಾಣಿಸ್ಕೊಳ್ಳೋದಕ್ಕೆ ಅಂದರೆ ಗುಡ್ ಬಾಯ್ ಅಥವಾ ಗುಡ್ ಗರ್ಲ್ ಓರಿಯೆಂಟೇಷನ್, ಈ ಒಂದು ನಿಯಮಗಳನ್ನು ಪಾಲಿಸೋದು ಈ ಒಂದು ಹಂತದ ಭಾಗವಾಗಿರುತ್ತೆ. ಸೊ ಹಾಗಾಗಿ ಆಪ್ಷನ್ ಎರಡು ಸಾಂಪ್ರದಾಯಿಕ ಹಂತ ಅನ್ನೋದು ಸರಿಯಾದ ಉತ್ತರ ಆಗುತ್ತೆ ಈ ಒಂದು ಪ್ರಶ್ನೆಗೆ.
ಎಂಟನೇ ಒಂದು ಪ್ರಶ್ನೆ ನೋಡಿ, autism spectrum disorder A S D ಈ ಒಂದು ರೋಗ ನಿರ್ಣಯಕ್ಕೆ ಸಾಮಾನ್ಯವಾಗಿ ಬಳಸ್ತಕ್ಕಂತಹ ಮಾನದಂಡಗಳು ಯಾವುದರಲ್ಲಿ ಕಂಡುಬರುತ್ತೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇದಕ್ಕೆ ಆಯ್ಕೆಗಳು ನೋಡಿ, ಅಂತಾರಾಷ್ಟ್ರೀಯ ರೋಗಗಳ ವರ್ಗೀಕರಣ, ಮಾನಸಿಕ ಅಸ್ವಸ್ಥತೆಗಳ ರೋಗ ನಿರ್ಣಯ ಮತ್ತು ಅಂಕಿಅಂಶಗಳ ಕೈಪಿಡಿ, ಶಿಶು ಅಭಿವೃದ್ಧಿ ಮಾಪಕ ಎ ಮತ್ತು ಬಿ ಎರಡು ಅಂತ ಇದೆ. ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ನಾಲ್ಕು ಎ ಮತ್ತು ಬಿ ಎರಡು ಕೂಡ ಅನ್ನೋದು. ಸೊ ಆಟಿಸಮ್ ಸ್ಪೆಕ್ಟ್ರಮ್ ಡಿಸಾರ್ಡರ್ನ ರೋಗ ನಿರ್ಣಯಕ್ಕೆ ಮಾನಸಿಕ ಅಸ್ವಸ್ಥತೆಗಳ ರೋಗ ನಿರ್ಣಯ ಮತ್ತು ಅಂಕಿ ಅಂಶಗಳ ಕೈಪಿಡಿ, ಅದರ ಜೊತೆಗೆ ಅಂತಾರಾಷ್ಟ್ರೀಯ ರೋಗಗಳ ವರ್ಗೀಕರಣ, ಇದೆರಡನ್ನೂ ಕೂಡ ಸಾಮಾನ್ಯವಾಗಿ ಬಳಸಲಾಗತ್ತೆ. ಈ ಒಂದು ಕೈಪಿಡಿಗಳು ನಿರ್ದಿಷ್ಟ ರೋಗ ನಿರ್ಣಯದ ಮಾನದಂಡಗಳನ್ನು ಒದಗಿಸುತ್ತೆ. ಸೊ ಹಾಗಾಗಿ ಆಯ್ಕೆ ನಾಲ್ಕು ಎ ಮತ್ತು ಬಿ ಎರಡೂ ಕೂಡ ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಮುಂದಿನ ಪ್ರಶ್ನೆ ಒಂಬತ್ತನೇ ಪ್ರಶ್ನೆ, ಮಗುವಿನ ಬೆಳವಣಿಗೆಯಲ್ಲಿ ಸ್ವಭಾವ ಮತ್ತು ಪೋಷಣೆ, ನೇಚರ್ ಹಾಗೆ ನರ್ಚರ್ ಎಂಬ ವಿಷಯದ ಬಗ್ಗೆ ಯಾವ ಹೇಳಿಕೆ ಹೆಚ್ಚು ಸೂಕ್ತವಾಗಿದೆ ಅನ್ನೋದು ಪ್ರಶ್ನೆ. ಸೊ ನೋಡಿ, ಇಲ್ಲಿ ಆಯ್ಕೆಗಳು ಈ ರೀತಿ ಇದ್ದಾವೆ. ಸೊ ಆಯ್ಕೆಗಳು ಸ್ಕ್ರೀನ್ ಮೇಲೆ ಕಾಣಿಸ್ತಾ ಇದೆ, ಓದ್ಕೊಳ್ತಾ ಇದ್ದೀರಿ, ಓದ್ಕೊಂಡು ಗೆಸ್ ಕೂಡ ಮಾಡಿದ್ದೀರಾ ಅಂತ ಭಾವಿಸ್ತಾ ಇದಕ್ಕೆ ಸರಿಯಾಗಿರುವಂತಹ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಮೂರು ಸ್ವಭಾವ ಮತ್ತು ಪೋಷಣೆ ಎರಡು ಮಗುವಿನ ಬೆಳವಣಿಗೆಗೆ ಪರಸ್ಪರ ಕ್ರಿಯೆ ನಡೆಸುತ್ತವೆ ಅನ್ನೋದು ಸರಿಯಾದ ಆನ್ಸರ್ ಆಗುತ್ತೆ. ಇಲ್ಲಿ ಮಗುವಿನ ಬೆಳವಣಿಗೆಯಲ್ಲಿ ಸ್ವಭಾವ ಬಂದು ಅನುವಂಶಿಕತೆಯಿಂದ ಮತ್ತು ಪೋಷಣೆ ಬಂದು ಪರಿಸರ, ಈ ಎರಡೂ ಅಂಶಗಳು ಪರಸ್ಪರ ಸಂವಹನ ನಡೆಸಿ ಮಗುವಿನ ಒಟ್ಟಾರೆ ಬೆಳವಣಿಗೆಯನ್ನು ಡಿಸೈಡ್ ಮಾಡುತ್ತೆ. ಇದು ಮನೋವಿಜ್ಞಾನದಲ್ಲಿ, ಸೈಕಾಲಜಿಯಲ್ಲಿ ಒಂದು ಪ್ರಮುಖ ಚರ್ಚೆಯಾಗಿರುವಂಥದ್ದು ಮತ್ತು ಬಹುತೇಕ ಎಲ್ಲ ಮನಃಶಾಸ್ತ್ರಜ್ಞರು ಕೂಡ ಎರಡೂ ಅಂಶಗಳ ಪಾತ್ರಗಳನ್ನು ಇಲ್ಲಿ ಒಪ್ಕೊಂಡಿರುವಂಥದ್ದು. ಸೊ ಹಾಗಾಗಿ ಆಪ್ಷನ್ ಮೂರು ಸ್ವಭಾವ ಮತ್ತು ಪೋಷಣೆ ಎರಡು ಕೂಡ ಮಗುವಿನ ಬೆಳವಣಿಗೆಗೆ ಪರಸ್ಪರ ಕ್ರಿಯೆ ನಡೆಸುತ್ತದೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಹತ್ತನೇ ಒಂದು ಪ್ರಶ್ನೆ, ಮಗುವಿನ ಬೆಳವಣಿಗೆಯಲ್ಲಿ ಸೆಫಲೋಕಾಡಲ್ ಬೆಳವಣಿಗೆಯ ತತ್ವದ ಅರ್ಥವೇನು ಅಂತ ಕೇಳಿದ್ದಾರೆ. ಪ್ರಶ್ನೆ ಇನ್ನೊಂದ್ಸಲ, ಮಗುವಿನ ಬೆಳವಣಿಗೆಯಲ್ಲಿ ಸೆಫಲೋಕಾಡಲ್ ಬೆಳವಣಿಗೆಯ ತತ್ವದ ಅರ್ಥವೇನು ಅನ್ನೋದು. ಸೊ ನೋಡಿ, ಇಲ್ಲಿ ನಾಲ್ಕು ಆಯ್ಕೆಗಳಿದಾವೆ. ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾಗಿರುವಂತಹ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಎರಡು ತಲೆಯಿಂದ ಕಾಲ್ ಬೆರಳವರೆಗೆ ಬೆಳವಣಿಗೆ ಅನ್ನೋದು ಸರಿಯಾದ ಆನ್ಸರ್ ಆಗಿರುತ್ತೆ. ಸೊ ಸೆಫಲೋಕಾಡಲ್ ಬೆಳವಣಿಗೆಯ ಒಂದು ತತ್ವದ ಪ್ರಕಾರ ಮಗುವಿನ ಬೆಳವಣಿಗೆ ಏನಿದೆ ತಲೆಯಿಂದ ಹಿಡಿದು ಕಾಲ್ ಬೆರಳಿನವರೆಗೂ ಕೂಡ ಸಂಭವಿಸುತ್ತೆ. ಅಂದ್ರೆ ತಲೆಯ ಭಾಗ ಮೊದಲು ಬೆಳೆಯುತ್ತೆ ಮತ್ತೆ ನಂತರ ಕಾಲ್ ಬೆರಳಿನ ಭಾಗ ಬೆಳೆಯೋ ಅಂಥದ್ದು. ಹಾಗಾಗಿ ಆಪ್ಷನ್ ಎರಡು ತಲೆಯಿಂದ ಕಾಲ್ ಬೆರಳವರೆಗೆ ಬೆಳವಣಿಗೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಹನ್ನೊಂದನೇ ಪ್ರಶ್ನೆ, ಪಿಯಾಜೆ ಅವರ ಪೂರ್ವ ಕಾರ್ಯಾಚರಣೆಯ ಹಂತ ಪ್ರೀ ಆಪರೇಷನಲ್ ಸ್ಟೇಜ್ ಇಲ್ಲಿ ಮಕ್ಕಳ ಪ್ರಮುಖ ಗುಣಲಕ್ಷಣ ಯಾವುದು ಅಂತ ಪ್ರಶ್ನೆ ಇದೆ. ಸೊ ಇದಕ್ಕೆ ನಾಲ್ಕು ಆಯ್ಕೆಗಳು ನೋಡಿ, ತಾರ್ಕಿಕ ಮತ್ತು ಅಮೂರ್ತ ಚಿಂತನೆ, ಅಹಂಕಾರ, ಸಂರಕ್ಷಣೆಯ ಪರಿಕಲ್ಪನೆಯನ್ನು ಅರ್ಥ ಮಾಡ್ಕೊಳ್ಳೋದು ಮತ್ತೆ ವಸ್ತು ಶಾಶ್ವತತೆ ಅಂತ ಇದೆ. ಸೊ ಈ ನಾಲ್ಕು ಆಯ್ಕೆಗಳಲ್ಲಿ ಸರಿಯಾದಂತಹ ಉತ್ತರ ಏನು ಹಾಗಾದ್ರೆ ಆಪ್ಷನ್ ಒಂದು ಸಾರಿ ಆಪ್ಷನ್ ಎರಡು ಅಹಂಕಾರ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗತ್ತೆ. ಪಿಯಾಜೆ ಅವರ ಪೂರ್ವ ಕಾರ್ಯಾಚರಣೆಯ ಹಂತದಲ್ಲಿ ಅಂದ್ರೆ ಇಲ್ಲಿ ಸುಮಾರು ಎರಡ್ ಎರಡರಿಂದ ಏಳು ವರ್ಷಗಳ ಮಕ್ಕಳು ಅಹಂಕಾರವನ್ನ ಹೊಂದಿರ್ತಾರೆ. ಅಂದ್ರೆ ಅವರು ಜಗತ್ತನ್ನ ತಮ್ಮದೇ ದೃಷ್ಟಿಕೋನದಿಂದ ಮಾತ್ರ ನೋಡ್ತಾರೆ ಮತ್ತೆ ಇತರರ ದೃಷ್ಟಿಕೋನವನ್ನ ಅರ್ಥ ಮಾಡ್ಕೊಳ್ಳೋದಕ್ಕೆ ಸ್ವಲ್ಪ ಕಷ್ಟಪಡ್ತಾರೆ. ಸೊ ಹಾಗಾಗಿ ಈ ಪ್ರಶ್ನೆಗೆ ಅಹಂಕಾರ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಹನ್ನೆರಡನೇ ಒಂದು ಪ್ರಶ್ನೆ ನೋಡಿ, ಪಿಯಾಜೆ ಅವರ ಅರಿವಿನ ಬೆಳವಣಿಗೆಯ ಸಿದ್ಧಾಂತದಲ್ಲಿ ಸಂರಕ್ಷಣೆ ಕನ್ಸರ್ವೇಷನ್ ಎಂಬ ಪರಿಕಲ್ಪನೆ, ಈ ಒಂದು ಕಾನ್ಸೆಪ್ಟ್ ಯಾವ ಹಂತದಲ್ಲಿ ಮಗುವಿಗೆ ಸ್ಪಷ್ಟವಾಗತ್ತೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಯಾವ ಹಂತದಲ್ಲಿ ಸಂರಕ್ಷಣೆ ಅನ್ನುವಂತಹ ಒಂದು ಕಾನ್ಸೆಪ್ಟ್ ಮಗುವಿಗೆ ಸ್ಪಷ್ಟವಾಗುತ್ತೆ ಅಂತಕ್ಕಂಥದ್ದು. ಸೊ ಆಯ್ಕೆಗಳನ್ನ ನೋಡಿ ಇಲ್ಲಿ ಆಯ್ಕೆ ಒಂದು, ಎರಡು, ಮೂರು, ನಾಲ್ಕು, ಈ ನಾಲ್ಕು ಆಯ್ಕೆಗಳಲ್ಲಿ ಮೂರನೇ ಒಂದು ಆಯ್ಕೆ ಮೂರ್ತ ಕಾರ್ಯಾಚರಣೆಯ ಹಂತ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗತ್ತೆ. ಸೊ ಪಿಯಾಜೆ ಅವರ ಅರಿವಿನ ಬೆಳವಣಿಗೆಯ ಸಿದ್ಧಾಂತದಲ್ಲಿ ಈ ಒಂದು ಸಂರಕ್ಷಣೆ ಅಂತಕ್ಕಂತಹ ಒಂದು ಕ ಪರಿಕಲ್ಪನೆ ಏನಿದೆ, ಮೂರ್ತ ಕಾರ್ಯಾಚರಣೆಯ ಹಂತದಲ್ಲಿ ಸುಮಾರು ಏಳರಿಂದ ಹನ್ನೊಂದು ವರ್ಷಗಳ ಆ ಮಗು ಏನಿದೆ ಈ ಹಂತದಲ್ಲಿ ಸ್ಪಷ್ಟವಾಗತ್ತೆ ಈ ಮಗುವಿಗೆ. ಈ ಹಂತದಲ್ಲಿ ಮಕ್ಕಳು ವಸ್ತುವಿನ ಆಕಾರ ಬದಲಾದ್ರೂ ಕೂಡ ಅದರ ಪ್ರಮಾಣ, ದ್ರವ್ಯರಾಶಿ ಅಥವಾ ಪರಿಮಾಣ ಬದಲಾಗೋದಿಲ್ಲ ಅನ್ನೋದನ್ನ ಅರ್ಥ ಮಾಡ್ಕೊಳ್ತಾ ಹೋಗ್ತಾರೆ. ಸೊ ಹಾಗಾಗಿ ಇದು ಮೂರ್ತ ಕಾರ್ಯಾಚರಣೆಯ ಹಂತ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ ಈ ಪ್ರಶ್ನೆಗೆ. ಹದಿಮೂರನೇ ಪ್ರಶ್ನೆ, ಎರಿಕ್ಸನ್ ಅವರ ಸಿದ್ಧಾಂತದ ಪ್ರಕಾರ ಶಾಲಾ ವಯಸ್ಸಿನ ಮಕ್ಕಳು ಯಾವ ಮನೋಸಾಮಾಜಿಕ ಸಂಘರ್ಷವನ್ನ ಎದುರಿಸ್ತಾ ಇರ್ತಾರೆ ಅಂದು ಪ್ರಶ್ನೆ. ಸೊ ಉದ್ಯಮಶೀಲತೆ, ಕೀಳರಿಮೆ, ಗುರುತು ವರ್ಸಸ್ ಪಾತ್ರದ ಗೊಂದಲ, ಸ್ವಾಯತ್ತತೆ ವರ್ಸಸ್ ನಾಚಿಕೆ ಮತ್ತು ಅವಮಾನ, ಅನುಮಾನ, ಉಪಕ್ರಮ ಮತ್ತು ಅಪರಾಧ ಅಂತ ಇದೆ. ಸೊ ಏನಿರ್ಬೋದಾಗಾದ್ರೆ ಆನ್ಸರ್ ಇದಕ್ಕೆ? ಎಸ್, ಆಪ್ಷನ್ ಒಂದು ಉದ್ಯಮಶೀಲತೆ ಮತ್ತು ಕೀಳರಿಮೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗುತ್ತೆ. ಎರಿಕ್ ಎರಿಕ್ಸನ್ ರವರ ಒಂದು ಸಿದ್ಧಾಂತದ ಪ್ರಕಾರ ಶಾಲಾ ವಯಸ್ಸಿನ ಮಕ್ಕಳು ಅಂದ್ರೆ ಆರರಿಂದ ಹನ್ನೆರಡು ವರ್ಷದ ಮಕ್ಕಳು ಉದ್ಯಮಶೀಲತೆ ವರ್ಸಸ್ ಕೀಳರಿಮೆ ಅಂತಕ್ಕಂತಹ ಒಂದು ಮನೋಸಾಮಾಜಿಕ ಸಂಘರ್ಷವನ್ನು ಎದುರಿಸ್ತಾ ಇರ್ತಾರೆ. ಸೊ ಈ ಸ್ಟೇಜಲ್ಲಿ ಮಕ್ಕಳು ತಮ್ಮ ಒಂದು ಶೈಕ್ಷಣಿಕ ಮತ್ತು ಸಾಮಾಜಿಕ ಕೌಶಲ್ಯಗಳನ್ನ ಅಭಿವೃದ್ಧಿ ಪಡಿಸೋದ್ರಲ್ಲಿ ಯಶಸ್ವಿಯಾದ್ರೆ ಉದ್ಯಮಶೀಲತೆಯ ಪ್ರಜ್ಞೆಯನ್ನ ಬೆಳೆಸ್ಕೊಳ್ತಾ ಹೋಗ್ತಾರೆ, ಇಲ್ಲದೇ ಇದ್ರೆ ಕೀಳರಿಮೆಯನ್ನ ಅವರು ಅನುಭವಿಸ್ತಾ ಹೋಗ್ತಾರೆ ಅಂತಕ್ಕಂಥದ್ದು. ಸೊ ಹಾಗಾಗಿ ಈ ಪ್ರಶ್ನೆಗೆ ಆಪ್ಷನ್ ಒಂದು ಉದ್ಯಮಶೀಲತೆ ವರ್ಸಸ್ ಕೀಳರಿಮೆ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಹದಿನಾಲ್ಕನೇ ಪ್ರಶ್ನೆ, ಸ್ವಾಯತ್ತತೆ ವರ್ಸಸ್ ನಾಚಿಕೆ ಮತ್ತು ಅನುಮಾನ ಈ ಒಂದು ಹಂತ ಯಾವ ವಯಸ್ಸಿನ ಮಕ್ಕಳಿಗೆ ಸಂಬಂಧಪಟ್ಟಿದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಆಯ್ಕೆಗಳೇನು ಕೊಟ್ಟಿದ್ದಾರೆ ನೋಡಿ ಇಲ್ಲಿ, ಜನನದಿಂದ ಒಂದು ವರ್ಷದವರೆಗೆ, ಒಂದರಿಂದ ಮೂರು ವರ್ಷ, ಮೂರರಿಂದ ಐದು ವರ್ಷ, ಆರರಿಂದ ಹನ್ನೆರಡು ವರ್ಷ ಅಂತ ಹೇಳ್ಬಿಟ್ಟು. ಸೊ ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಬಂದು ಆಪ್ಷನ್ ಎರಡು ಒಂದರಿಂದ ಮೂರು ವರ್ಷಗಳು. ಸೊ ಇದಕ್ಕೆ ಎಕ್ಸ್ಪ್ಲನೇಷನ್ ಅಂತ ಬಂದಾಗ ಎರಿಕ್ಸನ್ ಅವರ ಒಂದು ಸಿದ್ಧಾಂತದಲ್ಲಿ ಸ್ವಾಯತ್ತತೆ ವರ್ಸಸ್ ನಾಚಿಕೆ ಮತ್ತೆ ಅನುಮಾನ ಈ ಒಂದು ಹಂತ ಬಂದು ಒಂದರಿಂದ ಮೂರು ವರ್ಷಗಳ ವಯಸ್ಸಿನ ಮಕ್ಕಳಿಗೆ ಸಂಬಂಧಪಟ್ಟಿರುವಂಥದ್ದು. ಸೊ ಈ ಟೈಮಲ್ಲಿ ಅಂದರೆ ಈ ಒಂದು ಅವಧಿಯಲ್ಲಿ ಮಕ್ಕಳು ತಮ್ಮ ಸ್ವತಂತ್ರ ಚಟುವಟಿಕೆಗಳನ್ನು, ಫಾರ್ ಎಕ್ಸಾಂಪಲ್ ನಡೆಯೋದು, ತಿನ್ನೋದು, ಇದನ್ನು ಇವುಗಳನ್ನೆಲ್ಲ ಏನು ಮಾಡ್ತಾ ಇರೋದು, ಡೆವಲಪ್ಮೆಂಟ್ ಮಾಡ್ಕೊತಾ ಇರುತ್ತೆ. ಸೊ ಪೋಷಕರು ಸರಿಯಾದ ಬೆಂಬಲ ನೀಡಿದರೆ ಸ್ವಾಯತ್ತತೆ ಬೆಳೆಯುತ್ತೆ, ಇಲ್ಲದೆ ಹೋದರೆ ನಾಚಿಕೆ ಮತ್ತು ಅನುಮಾನ ಉಂಟಾಗೋದು. ಸೊ ಈ ರೀತಿಯಾದಂತಹ ಒಂದು ಸಂದರ್ಭಗಳು ಬರುತ್ತೆ. ಸೊ ಹಾಗಾಗಿ ಈ ಒಂದು ನಾಚಿಕೆ ಮತ್ತು ಅನುಮಾನ ಆಗಿರ್ಬೋದು, ಸ್ವಾಯತ್ತತೆ ಇದೆಲ್ಲ ಬರ್ತಕ್ಕಂಥದ್ದು ಒಂದರಿಂದ ಮೂರು ವರ್ಷಗಳ ಒಂದು ಅವಧಿಯಲ್ಲಿ. ಸೊ ಹಾಗಾಗಿ ಆಪ್ಷನ್ ಎರಡು ಇದಕ್ಕೆ ಸರಿಯಾದಂತಹ ಆನ್ಸರ್ ಆಗಿರುತ್ತೆ. ಹದಿನೈದನೇ ಪ್ರಶ್ನೆ, ಜಾನ್ ಬೋಲ್ಬಿ ಅವರ ಅಟ್ಯಾಚ್ಮೆಂಟ್ ಸಿದ್ಧಾಂತದ ಪ್ರಕಾರ ಶಿಶುಗಳು ತಮ್ಮ ಪೋಷಕರೊಂದಿಗೆ ಸುರಕ್ಷಿತ ಸಂಬಂಧವನ್ನು ಬೆಳೆಸಿಕೊಳ್ಳುವುದು ಯಾವುದಕ್ಕೆ ಕಾರಣವಾಗುತ್ತದೆ ಅಂತ ಪ್ರಶ್ನೆ ಕೇಳಿದ್ದಾರೆ. ಸೊ ಇದಕ್ಕೆ ಆಯ್ಕೆಗಳು ನೋಡಿ ಈ ರೀತಿ ಕೊಟ್ಟಿದ್ದಾರೆ. ಭವಿಷ್ಯದಲ್ಲಿ ಕಡಿಮೆ ಆತಂಕ, ಸಾಮಾಜಿಕ ಮತ್ತು ಭಾವನಾತ್ಮಕ ಬೆಳವಣಿಗೆಗೆ ಉತ್ತಮ ಅಡಿಪಾಯ, ಅಗತ್ಯಕ್ಕಿಂತ ಹೆಚ್ಚು ಸ್ವಾತಂತ್ರ್ಯ, ಅತಿಯಾದ ಅವಲಂಬನೆ ಅಂತ. ಇದಕ್ಕೆ ಸರಿಯಾಗಿರುವಂತಹ ಆನ್ಸರ್ ಏನಪ್ಪಾ ಅಂತ ಹೇಳಿದ್ರೆ ಆಪ್ಷನ್ ಎರಡು, ಸಾಮಾಜಿಕ ಮತ್ತು ಭಾವನಾತ್ಮಕ ಬೆಳವಣಿಗೆಗೆ ಉತ್ತಮ ಅಡಿಪಾಯ ಅಂತ. ಸೊ ಜಾನ್ ಬೋಲ್ಟಿ ಅವರ ಅಟ್ಯಾಚ್ಮೆಂಟ್ ಸಿದ್ಧಾಂತದ ಪ್ರಕಾರ ಶಿಶುಗಳು ತಮ್ಮ ಪೋಷಕರೊಂದಿಗೆ ಸುರಕ್ಷಿತ ಸಂಬಂಧವನ್ನ ಬೆಳೆಸ್ಕೊಳ್ಳೋದು ಭವಿಷ್ಯದಲ್ಲಿ ಉತ್ತಮ ಸಾಮಾಜಿಕ ಮತ್ತು ಭಾವನಾತ್ಮಕ ಬೆಳವಣಿಗೆಗೆ ಒಂದು ಅಡಿಪಾಯವನ್ನ ಒದಗಿಸುವಂಥದ್ದು. ಇದು ಮಕ್ಕಳಿಗೆ ಜಗತ್ತನ್ನ ಅನ್ವೇಷಣೆ ಮಾಡೋದಕ್ಕೆ, ಅನ್ವೇಷಿಸಲು ಸುರಕ್ಷಿತ ನೆಲೆಯನ್ನ ನೀಡುತ್ತೆ. ಹಾಗಾಗಿ ಆಪ್ಷನ್ ಎರಡು, ಭಾವನಾತ್ಮಕ ಸಾಮಾಜಿಕ ಮತ್ತು ಭಾವನಾತ್ಮಕ ಬೆಳವಣಿಗೆಗೆ ಉತ್ತಮ ಅಡಿಪಾಯ ಅನ್ನೋದು ಸರಿಯಾಗಿರುವಂತಹ ಆನ್ಸರ್ ಆಗಿರುತ್ತೆ. ಸೊ ನೋಡಿದ್ರಲ್ಲ ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ಶೈಕ್ಷಣಿಕ ಮನೋವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೆ ಒಂದಷ್ಟು ಪ್ರಮುಖ ಪ್ರಶ್ನೋತ್ತರಗಳು. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆಗಿದೆ, ಅನುಕೂಲ ಆಗಿದೆ ಅಂತ ಭಾವಿಸ್ತೀನಿ. ಇಷ್ಟ ಆಯಿತು ಅಂತಂದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ನಿಮ್ಮ ಅನಿಸಿಕೆ ಅಭಿಪ್ರಾಯಗಳೇನೇ ಇದ್ರೂ ಕೂಡ ನನಗೆ ಕಾಮೆಂಟ್ ಸೆಕ್ಷನ್ನಲ್ಲಿ ತಿಳಿಸಿ ಅಂತ ಹೇಳ್ತಾ, ಇದೇ ರೀತಿ ಹೆಚ್ಚಿನ ವೀಡಿಯೋಸ್ಗಳಿಗೋಸ್ಕರ ನಿರಂತರವಾಗಿ ನನ್ನ ಚಾನಲನ್ನು ನೋಡ್ತಾ ಇರಿ. ಮುಂದಿನ ವೀಡಿಯೋಸ್ಗಳಲ್ಲಿ ನಾನು ನಿಮಗೆ ಸಿಗ್ತೀನಿ. ಅಲ್ಲಿ ತನಕ ಎಲ್ರಿಗೂ ನಮಸ್ಕಾರ.